ನಮಸ್ಕಾರ ವೀಕ್ಷಕರೇ, ಮಲೆನಾಡು ನೋಡೋದಕ್ಕೆ ಎಷ್ಟು ಸುಂದರವಾಗಿದೆಯೋ ಆ ಮಲೆನಾಡಿಗೆ ಅಷ್ಟು ಸೌಂದರ್ಯವನ್ನು ತಂದುಕೊಡಲಿಕ್ಕೆ ಕಾರಣವಾಗಿರುವಂಥದ್ದು ಅಲ್ಲಿರುವಂತಹ ಮನೆಗಳು. ಅಲ್ಲಿರುವಂತಹ ಮನೆಗಳಿಗೆ ಪ್ರಮುಖ ಆಕರ್ಷಣೆ ಏನು ಅಂತ ಹೇಳಿದ್ರೆ ಹೆಂಚು. ಆ ಹೆಂಚಿನ ಮೂಲಕ ಅಲ್ಲಿಯ ಮನೆಗಳು ಅತ್ಯಾಕರ್ಷಕವಾಗಿ ಸುಂದರವಾಗಿ ಕಾಣ್ತಾ ಇದ್ದಾವೆ. ಹಾಗಾದರೆ ಈ ಹೆಂಚು ಇಲ್ಲಿಗೆ ಹೇಗೆ ಬಂತು? ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಉದ್ಯಮ ಬರೋದಕ್ಕೆ ಏನು ಕಾರಣ ಆಯಿತು? ಅಲ್ಲಿರುವಂಥವರನ್ನು ಹೇಗೆ ಸಂಘಟನೆಯನ್ನು ಮಾಡಲಾಯಿತು? ಮತ್ತು ಆ ಸಂಘಟನೆಯನ್ನು ಮಾಡಿದಾದ ನಂತರದಲ್ಲಿ ಸ್ಥಾಪನೆ ಮಾಡಿಕೊಂಡಿರ್ತಕ್ಕಂಥ ಒಂದು ಸಹಕಾರಿ ಸಂಘ ಅದು ಅವರಿಗೆ ಯಾವ ರೀತಿ ಬದುಕನ್ನು ಕಟ್ಟಿಕೊಟ್ಟಿದೆ, ಎಲ್ಲ ವಿಚಾರಗಳನ್ನು ನನ್ನೊಟ್ಟಿಗೆ ಚರ್ಚೆ ಮಾಡಲಿಕ್ಕಾಗಿ ಸಂಘಟನೆಯ ನಾಯಕರು ಮತ್ತು ಆ ಸಹಕಾರಿ ಸಂಘದ ನಾಯಕರು ಆಗಿರ್ತಕ್ಕಂತಹ ನರಸಿಂಹ ಅವರು ನನ್ನ ಜೊತೆಗಿದ್ದಾರೆ. ನರಸಿಂಹ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಓಕೆ ನರಸಿಂಹ ಅವರೇ, ಈ ಮಲೆನಾಡು ಪ್ರದೇಶಕ್ಕೆ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೆಂಚು ಉದ್ಯಮ ಹೇಗೆ ಬಂತು ಅಂತ?
ಮಂಗಳೂರು ಭಾಗಕ್ಕೆ ಆವತ್ತು ಬ್ರಿಟಿಷರ ಒಂದು ಅನುಭವದಿಂದ ಇಲ್ಲಿಗೆ ಬಂತು. ಬ್ರಿಟಿಷರು ಇಲ್ಲಿಗೆ ತಗೊಂಡು ಬಂದರು. ಮಂಗಳೂರು ಹಂಚು ಅಂತೇಳಿ ಮಂಗಳೂರಿನಲ್ಲಿ ಉತ್ಪಾದನೆ ಮಾಡಿ ಮಾರಾಟ ಮಾಡಲಿಕ್ಕೆ ಶುರು ಮಾಡಿದರು. ಹಲವಾರು ಕಾರ್ಖಾನೆಗಳು ಮಂಗಳೂರಿನಲ್ಲಿ ಆರಂಭ ಆಯಿತು. ಅದರ ಪ್ರಭಾವದಿಂದಾಗಿ ಕರಾವಳಿಯ ಈ ಭಾಗಕ್ಕೆ, ಉಡುಪಿ, ಕುಂದಾಪುರ ಹಾಗೂ ಉತ್ತರ ಕನ್ನಡ ಈ ಭಾಗಕ್ಕೂ ಕೂಡ ಅದು ವಿಸ್ತರಣೆ ಆಯಿತು. ಮಸ್ ವಿಸ್ತರಣೆ ಆದಮೇಲೆ ಮಂಗಳೂರಿನಲ್ಲಿ ಆದಂಥ ಹಂಚು ಕಾರ್ಮಿಕರ ದಬ್ಬಾಳಿಕೆ, ಸುಲಿಗೆ, ಯಾವುದೇ ಕಾನೂನುಬದ್ಧ ಸವಲತ್ತುಗಳು ಇಲ್ಲದೆ ದುಡಿಸ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿನ ಕಾರ್ಮಿಕರು ಸಂಘಟನೆಯನ್ನು ಕಟ್ಕೊಳ್ಳಿಕ್ಕೆ ಆರಂಭ ಮಾಡಿದರು. ಮೊದಲಿಗೆ ಮಂಗಳೂರು ಹಂಚು ಮಜೂರರ ಸಂಘ ಅಂತೇಳಿ ಆರಂಭ ಮಾಡಲಾಗಿತ್ತು. ಸುಮಾರು ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರ ಸುಮಾರಿಗೆ ಸಂಘದ ಒಂದು ಚಟುವಟಿಕೆ ವಿಸ್ತರಣೆ ಆಗ್ತಾ ಆ ಮತ್ತೆ ಆ ಸಂಘಟನೆ ಮೇಲೆ ಮಾಲಕರ ಮತ್ತು ಸರ್ಕಾರದ, ಆಗಿನ ಬ್ರಿಟಿಷ್ ಸರ್ಕಾರದ ದಬ್ಬಾಳಿಕೆಯಿಂದ ಆ ಸಂಘಟನೆ ಮುರಿದು ಬಿತ್ತು. ನಂತರ ಮತ್ತೆ ಮತ್ತೆ ಪ್ರಯತ್ನಗಳಾದ ಮೇಲೆ ಮಂಗಳೂರಿನಲ್ಲಿ ಹಂಚು ಮಜೂರರ ಸಂಘ ಸ್ಥಾಪನೆಯಾಗಿ ಅದು ನಂತರ S K tile workers union ಅಂತೇಳಿ ಆರಂಭ ಆಯಿತು. ಅಷ್ಟೊತ್ತಿಗಾಗಲೇ ಕುಂದಾಪುರದಲ್ಲೂ ಕೂಡ ಒಂದು ಎರಡು ಹಂಚಿನ ಕಾರ್ಖಾನೆಗಳು ಆರಂಭ ಆಗಿತ್ತು. ಅಲ್ಲೂ ಕೂಡ ಆ ಮಂಗಳೂರಿನ ಕಾರ್ಮಿಕರ ಚಳುವಳಿ, ಅಲ್ಲಿನ ಕಾರ್ಮಿಕರ ಸಂಘಟನೆಯ ಅನುಭವ ಇಲ್ಲೂ ಕೂಡ ಪ್ರಭಾವ ಬೀರಿ ಇಲ್ಲಿನ ಕಾರ್ಮಿಕರು ಕೂಡ ಇಲ್ಲಿನ ಮಾಲಕರ, ಕಾಂಟ್ರಾಕ್ಟ್ದಾರರ ಗುಲಾಮಗಿರಿಗೆ ವಿರುದ್ಧವಾಗಿ ತಮಗೆ ಕಾನೂನುಬದ್ಧ ಸವಲತ್ತುಗಳು ಬೇಕು, ಕೂಲಿ ಹೆಚ್ಚಾಗಬೇಕು, ಡಿ ಎ ಸಿಗಬೇಕು, ಹೀಗೆ ಮೊದಲಾದ ಹಬ್ಬದ ರಜೆ, ಹಕ್ಕಿನ ರಜೆ ಇದೆಲ್ಲ ಬೇಕು ಅಂತೇಳಿ ಹೇಳಿ ಕಾರ್ಮಿಕರು ಸಂಘಗಳನ್ನು ಕಟ್ಕೊಂಡ್ರು. ಮೊದಲಿಗೆ ಸಂಘಟನೆಯನ್ನು ಕಟ್ಟಲಿಕ್ಕೆ ಯಾರು ಮುಂದಾಳಾಗಿ ಕೆಲಸ ಮಾಡ್ತಾಯಿದ್ರು ಅಂಥವ್ರ ಮೇಲೆಲ್ಲ ಮ್ಯಾನೇಜ್ಮೆಂಟು ಭಾಳ ನಿರ್ದಯವಾಗಿ ಅವರನ್ನು ಸಸ್ಪೆಂಡ್ ಮಾಡುವಂಥದ್ದು, ಕೆಲಸದಿಂದ ವಜಾ ಮಾಡುವಂಥದ್ದು ಕೂಡ ಮಾಡಲಾಯಿತು. ಈ ಒಂದು ಹಿನ್ನೆಲೆಯಲ್ಲಿ ಕುಂದಾಪುರದ ಒಂದು ಕಾರ್ಖಾನೆಯಲ್ಲಿ ಅಲ್ಲಿನ ಸಂಘಟನೆ ಮಾಡಿದ ಕೆಲಸಕ್ಕಾಗಿ ಒಂದು ಕಾರ್ಖಾನೆಯಲ್ಲಿ ಇಪ್ಪತ್ತೇಳು ಮಂದಿ ಕಾರ್ಮಿಕರನ್ನು ಒಮ್ಮೆಲೆಗೆ ಸಸ್ಪೆಂಡ್ ಮಾಡಲಾಯಿತು. ಆಮೇಲೆ ಮತ್ತೊಂದು ಕಾರ್ಖಾನೆಯಲ್ಲಿ ಪ್ರಮುಖ ಕೆಲಸ ಮಾಡಿದಂಥ ನಮ್ಮ ಸಂಘಟನೆಯ ಪ್ರಾರಂಭದಿಂದಲೂ ಈ ಸಂಘಟನೆಯ ಹುಟ್ಟಿಗೆ ಕಾರಣಕರ್ತರಾದಂಥ ಕಾಮ್ರೇಡ್ ಅಬ್ರಾಮ್ ಕರ್ಕಡ ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ, ಅವರು ಕೂಡ ಸಸ್ಪೆಂಡ್ ಆಗಿದ್ದರು. ಆದರೆ ಅವರು ಹೊರಗೆ ಬಂದ ಮೇಲೂ ಕೂಡ ಬಿಡದೆ ಎಡೆಬಿಡದೆ ಈ ಕಾರ್ಮಿಕರ ಸಂಪರ್ಕ ಇಟ್ಕೊಂಡು ಮತ್ತೆ ಅಷ್ಟೊತ್ತಿಗಾಗಲೇ ಹಂಚು ಉದ್ಯಮ ಬೇರೆ ಬೇರೆ ಕಡೆ ಆರಂಭ ಆಗಲಿಕ್ಕೆ ಶುರುವಾಯಿತು. ಒಟ್ಟಾರೆ ಎಲ್ಲ ಕಾರ್ಖಾನೆಗಳಲ್ಲೂ ಕೂಡ ನಮ್ಮ ಒಂದೇ ಸಂಘಟನೆ ಎಸ್ ಕೆ ಟೈಲ್ ವರ್ಕರ್ಸ್ ಯೂನಿಯನ್ನಿಗೆ ಎಲ್ಲ ಕಾರ್ಮಿಕರು ತೆಕ್ಕೆಗೆ ಬರುವಾಗಾಯಿತು. ಆ ಮೂಲಕ ಕಾರ್ಮಿಕರ ಹೋರಾಟ ಚಳುವಳಿಗಳು ಬೆಳೀತಾ ಬೆಳೀತಾ ಅನೇಕ ಕಾನೂನುಬದ್ಧ ಸವಲತ್ತುಗಳನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು.
ಮಾತನಾಡ್ತಾ ಹೇಳ್ತಾ ಇದ್ರಿ, ದೊಡ್ಡ ಪ್ರಮಾಣದಲ್ಲಿ ಆ ಹೆಂಚು ಕಾರ್ಮಿಕರ ಏನು ಮಾಲೀಕರಿದ್ದಾರೆ, ಹೆಂಚು ಉತ್ಪಾದನೆ ಮಾಡ್ತಾ ಇದ್ದಂಥ ಮಾಲೀಕರು, ಅವರು ಕಾರ್ಮಿಕರ ಮೇಲೆ ದೊಡ್ಡ ಪ್ರಮಾಣದ ದೌರ್ಜನ್ಯ ಮಾಡ್ತಾ ಇದ್ರು, ದಬ್ಬಾಳಿಕೆ ಮಾಡ್ತಾ ಇದ್ರು ಅಂತ ಹೇಳಿ. ಇದೆಲ್ಲವನ್ನು ಮೀರಿ ನೀವು ಹೇಗೆ ಅವರನ್ನು ಸಂಘಟನೆ ಮಾಡಿದ್ರಿ ಅಂತ?
ಕಾನೂನಿನಲ್ಲಿ ಯಾವುದೇ ನಮಗೆ ಭದ್ರತೆ ಇಲ್ಲ. ಈ ಸರ್ಕಾರ ಆಗಲಿ ಮಾಲಕರಾಗಿ ನಮ್ಮ ಜೀವನಕ್ಕೆ ಒಂದು ಭದ್ರತೆ ಕೊಡ್ತಾ ಇಲ್ಲ. ಕಾರ್ಮಿಕರಿಗೆ ಭದ್ರತೆ ಸಿಗಬೇಕು, ಒಂದು ಉತ್ತಮ ಜೀವನ ಮಾಡಲಿಕ್ಕಾಗಬೇಕು, ಕಾರ್ಮಿಕರ ಕುಟುಂಬವನ್ನು ನಡೆಸ್ಲಿಕ್ಕಾಗಬೇಕು. ಈ ದುಡಿಮೆಯಿಂದ ಇಷ್ಟು ಕಷ್ಟವಾಗಿ ದುಡಿದ್ರೂ ಕೂಡ ನಾವು ಜೀವನ ಮಾಡೋದು ಇವತ್ತು ದುಸ್ತರ ಆಗ್ತಾಯಿದೆ. ಈ ಎಲ್ಲ ವಿಚಾರಗಳನ್ನು ಕಾರ್ಮಿಕರ ಮಧ್ಯೆ ಹೇಳ್ತಾ ಹೇಳ್ತಾ ಮತ್ತು ಆವತ್ತಿನ ಕಾರ್ಮಿಕರಲ್ಲಿ ಭಾಳ ಒಂದು ಕೆಚ್ಚೆದೆಯ ಹೋರಾಟದ ಮನೋಭಾವ ಇತ್ತು. ಇವತ್ತಿನ ಯುವ ಪೀಳಿಗೆ ನೋಡಿದರೆ ನಾವು ಬಹುಶಃ ನಾಚಿಕೆ ಆಗುತ್ತೆ. ಆವತ್ತಿನ ಕಾರ್ಮಿಕರು ವಿದ್ಯಾಭ್ಯಾಸ ಇಲ್ಲದೇ ಇದ್ದರೂ ಕೂಡ ಅವರು ನಮ್ಮ ಮುಖಂಡರುಗಳು ಹೇಳುವಂಥ ವಿಚಾರಗಳನ್ನು ಸರಿಯಾಗಿ ಕೇಳಿಸ್ಕೊಂಡು ಮನನ ಮಾಡಿಕೊಂಡು ಅದರಲ್ಲಿ ಗಟ್ಟಿಯಾಗಿ ಅಚಲವಾಗಿ ನಂಬಿಕೆ ಇಟ್ಕೊಂಡು ಎಂಥ ಕಷ್ಟ ಬಂದರೂ ಎಂಥ ದಬ್ಬಾಳಿಕೆ ಬಂದರೂ ಕೂಡ ಅದನ್ನು ಎದುರಿಸಿ ಹೋರಾಟ ಮಾಡಿ ಸಂಘಟನೆಯನ್ನು ಬಲಿಷ್ಠವಾಗಿ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದರು. ಅದರಿಂದಾಗಿ ಮುಂದಿನ ಜನಾಂಗಕ್ಕೆ ಅದರ ಪ್ರಯೋಜನಗಳು ಸಿಗ್ತಾ ಹೋಯಿತು. ಅವರಿಗೆ ತುಂಬ ಕಷ್ಟ ಆದರೂ ಕೂಡ, ಅವರಿಗೆ ಯಾವುದೇ ಪ್ರಯೋಜನಗಳು ಸಿಗದೇ ಇದ್ದರೂ ಕೂಡ ಆ ಸಂಘಟನೆಯನ್ನು ಗಟ್ಟಿಗೊಳಿಸಿದ್ರಿಂದ, ಹೋರಾಟದ ಪ್ರಭಾವದಿಂದ ಮುಂದೆ ಮುಂದೆ ಬರುವಂಥ ಎಲ್ಲ ಕಾರ್ಖಾನೆಗಳ ಕಾರ್ಮಿಕರಿಗೆ, ಹೊಸ ಹೊಸ ಕಾರ್ಮಿಕರಿಗೆ ಹೊಸ ಹೊಸ ಕೈಗಾರಿಕೆಗಳ ಆರಂಭ ಆದಾಗ ಅವರಿಗೆಲ್ಲವೂ ಕೂಡ ಅದಕ್ಕೆ ಪ್ರಯೋಜನ ಪಡೀಲಿಕ್ಕೆ ಭಾಳ ಸುಲಭದಲ್ಲಿ ಸಾಧ್ಯ ಆಯಿತು ಹಿಂದಿನವರ ತ್ಯಾಗ, ಅವರ ಕಷ್ಟ ಪಟ್ಟಂಥ ಕಷ್ಟಗಳಿಂದ ಅಂತೇಳಿ ಹೇಳಿ ನಾವು ಅಂದ್ಕೊಳ್ಬೇಕಾಗಿದೆ.
ಈಗ ಕಾಲಘಟ್ಟ ಬದಲಾಗಿದೆ, ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಕೆಲಸವನ್ನು ಮಾಡ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇವೆಲ್ಲದರ ನಡುವೆ ಯುವಕರು ಏನಾದರೂ ಈ ಹೆಂಚು ಉದ್ಯಮದ ಕಡೆ ಮುಖ ಮಾಡುವಂಥದ್ದು ಅಥವಾ ಅಲ್ಲಿ ಬಂದು ಕೆಲಸ ಮಾಡುವಂಥದ್ದು ಆ ಥರದ್ದೇನಾದರೂ ಕಾಣಿಸ್ತಾ ಇದೆಯಾ?
ಆವತ್ತು ಎಲ್ಲ ಕೆಲಸಗಳನ್ನು ಹಂಚು ಉದ್ಯಮದಲ್ಲಿ ಕಾರ್ಮಿಕರೇ ಶ್ರಮಪಟ್ಟು ದೈಹಿಕ ಶ್ರಮದಿಂದಲೇ ಮಾಡಬೇಕಾಗಿತ್ತು. ತುಂಬ ಕಷ್ಟದ ಕೆಲಸ ಆಗಿತ್ತು. ಆದ್ದರಿಂದಾಗಿ ಆವತ್ತು ಕಾರ್ಮಿಕರು ಅಷ್ಟು ಕಷ್ಟ ಆದರೂ ಕೂಡ ಸಹಿಸಿಕೊಂಡು ಅದನ್ನು ಮಾಡಿ ಕೈಗಾರಿಕೆ ಏಳಿಗೆಗೆ, ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಂತರ ನಂತರ ಬೆಳೀತಾ ಬೆಳೀತಾ ಕಾರ್ಖಾನೆಗಳಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆಗಬೇಕು, ಉತ್ಪತ್ತಿ ಜಾಸ್ತಿ ಆಗಬೇಕು ಅಂತೇಳಿ ಹೇಳಿ ಆಧುನಿಕತೆಯ ಇದನ್ನು ತೆರೆದುಕೊಳ್ಳಿಕ್ಕೆ ಪ್ರಾರಂಭ ಆಯಿತು. ಕೇರಳದಿಂದ ಅದರ ಪ್ರಭಾವಿತರಾಗಿ ಅಲ್ಲಿನ ಆಧುನಿಕ ತಂತ್ರಜ್ಞಾನಗಳು, ಉದಾಹರಣೆಗೆ ತಲೆ ಮೇಲೆ ಮಣ್ಣನ್ನು ಬುಟ್ಟಿಯಲ್ಲಿ ಹೊತ್ಕೊಂಡು ಹೋಗುವಂಥದ್ದು, ಅದಕ್ಕೆ ಜೆ ಸಿ ಬಿಯನ್ನು ಬಳಸುವಂಥದ್ದು, ಬಾಬ್ಕಟ್ಗಳಂತೇಳಿ ಅದನ್ನು ಬಳಸುವಂಥದ್ದು, ಹಾಗೆ ತಯಾರಾದ ಹಸಿ ಹಂಚುಗಳನ್ನು ಎರಡು ಮಾಡಿ ಮೇಲ್ಗಡೆ ಮೆಟ್ಟಿಲುಗಳನ್ನು ಹತ್ತಿ ತಗೊಂಡೋಗಿ ಇಟ್ಟು ಬರಬೇಕಾಗಿತ್ತು. ಅಂಥ ಕೆಲಸ ಮಾಡಲಿಕ್ಕೂ ಕೂಡ ಕನ್ವೇಯರ್ ಸಿಸ್ಟಮ್ ಬಂತು. ಹಾಗೆ ಮೇಲ್ಗಡೆ ಹಂಚು ತಯಾರಾಗಿ ಒಣಗಿದ ಹಂಚುಗಳು ಬೇಯಿಸಲಿಕ್ಕೆ ಕೆಳಗಡೆ ಬರಬೇಕಾದ್ರೂ ಕೂಡ ಅದನ್ನು ಆ ಕನ್ವೇಯರ್ನಲ್ಲಿ ಕೆಳಗೆ ತರುವಂಥದ್ದು. ಒಟ್ಟಾರೆಯಾಗಿ ಹಂಚನ್ನು ಮೇಲ್ಗಡೆ ತಗೊಂಡು ಹೋಗೋದು, ಕೆಳಗಡೆ ತಗೊಂಡು ಬರೋದು, ಆ ಕಡೆಯಿಂದ ಈ ಕಡೆಗೆ ಒಂದು ಮಗ್ಗಲಿಂದ ಇನ್ನೊಂದು ಮಗ್ಗಲಿಗೆ ತಗೊಂಡು ಹೋಗೋದು, ಇದೆಲ್ಲದಕ್ಕೂ ಕೂಡ ಕನ್ವೇಯರ್ ಸಿಸ್ಟಮ್ ಬಂತು. ಹಾಗೆ ಪ್ರತಿಯೊಂದು ಕೂಡ ಆಧುನಿಕ ಇದನ್ನು ಎಲ್ಲವನ್ನು ಬಳಸಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿಂದಾಗಿ ಇವತ್ತು ಕಾರ್ಮಿಕರ ಸಂಖ್ಯೆ ಭಾಳ ಕಡಿಮೆ ಆಗಿದೆ. ಇವತ್ತು ಹತ್ತು ಹಂಚಿನ ಕಾರ್ಖಾನೆಗಳು ನಮ್ಮ ಕುಂದಾಪುರದಲ್ಲಿ ಆಸ್ಪಾಸ್ನಲ್ಲಿದೆ. ಒಟ್ಟು ಹತ್ತು ಹಂಚಿನ ಕಾರ್ಖಾನೆಗಳಲ್ಲಿ ಸುಮಾರು ಒಂದು ಸಾವಿರದ ನೂರು ಸಂಖ್ಯೆಯ ಕಾರ್ಮಿಕರು ಮಾತ್ರ ಇರುವಂಥದ್ದು. ಅವರೆಲ್ಲರೂ ಕೂಡ ನಮ್ಮ ಒಂದೇ ಉಡುಪಿ ಜಿಲ್ಲಾ ಹಂಚು ಕಾರ್ಮಿಕರ ಸಂಘದ ಒಂದೇ ಸಂಘದಡಿ ಇದ್ದಾರೆ ಅನ್ನುವಂಥದ್ದು ಭಾಳ ಹೆಮ್ಮೆಯ ವಿಷಯ. ಹಾಗಾಗಿ ಆಧುನಿಕತೆ ಬಂದದ್ರಿಂದ ಇವತ್ತು ಒಳ್ಳೆಯದಾಯಿತು. ಅದರ ಜೊತೆಯಲ್ಲೇ ಇವತ್ತು ಹೊಸ ಜನ್ರೇಷನ್ ಏನಿದೆ, ಆ ಹೊಸ ತಲೆಮಾರಿನವರು ಯಾರೂ ಕೂಡ ಇಂಥ ಒಂದು ದೈಹಿಕ ಕಷ್ಟದ ಕೆಲಸಕ್ಕೆ ಹಂಚಿನ ಕಾರ್ಖಾನೆಗಳಿಗೆ ಬರೋದನ್ನು ನಾವು ಕಾಣ್ತಾ ಇಲ್ಲ, ಭಾಳ ವಿರಳ. ಹಾಗಾಗಿ ಹಂಚಿನ ಕಾರ್ಖಾನೆ ಈಗಿರುವಂಥ ಕಾರ್ಖಾನೆಗಳಲ್ಲಿ ಜನರ ಕೊರತೆಯಿಂದಾಗಿ ಅದನ್ನು ನಡೆಸೋದು ಭಾಳ ಕಷ್ಟ ಅನ್ನುವಂಥ ಮಟ್ಟಕ್ಕೆ ಬಂದದ್ರಿಂದಾಗಿ ಮ್ಯಾನೇಜ್ಮೆಂಟು ಮತ್ತು ನಾವು ಯೂನಿಯನ್ನವರು ಸೇರಿ ಒಂದು ಮಹತ್ವದ ತೀರ್ಮಾನಗಳನ್ನು ಮಾಡಿದ್ದೀವಿ. ಏನಂತ ಹೇಳಿದರೆ, ಯಾವುದ್ಯಾವುದೋ ಕಾರಣಕ್ಕೆ ಮಕ್ಕಳ ಮದುವೆಗೋ ಮನೆ ಕಟ್ಟೋದಕ್ಕೋ ಯಾವುದೋ ಕಾರಣಕ್ಕೆ ರಾಜೀನಾಮೆ ಕೊಟ್ಟವರು ಅಥವಾ ಅರವತ್ತು ವರ್ಷ ಐವತ್ತೆಂಟು ವರ್ಷ ಆಗಿ ನಿವೃತ್ತಿ ಆದವರು ವಾಪಸ್ ಅವರಿಗೆ ಕೆಲಸ ಮಾಡುವ ಸಾಮರ್ಥ್ಯ ಇದ್ದರೆ ಅವರನ್ನು ಕಾರ್ಖಾನೆಗಳಲ್ಲಿ ಮತ್ತೆ ಕೆ ಹೊಸ ಕೆಲಸಗಾರರಾಗಿ ಸೇರಿಸ್ಕೊಂಡು ಅವರಿಗೆಲ್ಲ ಕಾನೂನುಬದ್ಧ ಸವಲತ್ತುಗಳನ್ನು ಕೊಡಬೇಕು ಅಂತೇಳಿ ಹೇಳಿ ದೀರ್ಘವಾದಂಥ ಪ್ರತಿಭಟನೆ ಪ್ರತಿರೋಧ ಮಾಡಿ ಆ ಮೂಲಕ ಇವತ್ತು ಎಲ್ಲವನ್ನು ಪಡೀಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಹಾಗಾಗಿ ಇವತ್ತು ಅತ್ಯುತ್ತಮವಾದಂಥ ಒಂದು ಸ್ಥಿತಿಯಲ್ಲಿ ಇವತ್ತು ಹಂಚಿನ ಕಾರ್ಖಾನೆ ನಡೆಸಲಿಕ್ಕೆ ಸಾಧ್ಯ ಆಗ್ತಿದೆ ಅಂತ ಹೇಳ್ಬೋದು.
ಹೆಂಚು ಮಾಲೀಕರು ಕೊಡುವಂಥ ವೇತನ ಅದೇನು ದೊಡ್ಡ ಪ್ರಮಾಣದಲ್ಲಿರಲ್ಲ, ಅವ್ರ ಮನೆ ನಡೆಸ್ಕೊಳ್ಳೋದಕ್ಕೂ ಕೂಡ ಕಷ್ಟ ಆಗ್ತಾ ಇರುತ್ತೇನೋ ಅಂತ ಅನ್ಸುತ್ತೆ. ಇಂಥ ಸಂದರ್ಭದೊಳಗಡೆ ನೀವು ಒಂದು ಕಡೆ ಆ ಉದ್ಯಮವನ್ನು ಉಳಿಸೋದು ಉಳಿಸ್ಬೇಕು, ಅದ್ರ ಮುಖಾಂತರ ಒಂದಿಷ್ಟು ಜನರಿಗೆ ಕೆಲಸ ಸಿಗುತ್ತೆ ಅನ್ನುವಂಥದ್ದು ಒಂದು ಕಡೆ ಪ್ರಶ್ನೆ. ಮತ್ತು ಇನ್ನೊಂದು ಕಡೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥವರ ಬದುಕನ್ನು ಕಟ್ಕೊಡೋದಕ್ಕೆ ಒಂದು ಸಂಘಟನೆಯಾಗಿ ನೀವೊಂದು ಪ್ರಯತ್ನವನ್ನು ಮಾಡ್ ಮಾಡಬೇಕಾಗಿತ್ತು. ಅದನ್ನು ಯಾವ ರೀತಿ ಪ್ರಯತ್ನವನ್ನು ಮಾಡಿದ್ರಿ, ಅವ್ರಿಗೆ ಯಾವ ರೀತಿ ಬದುಕನ್ನು ರೂಪಿಸ್ಕೊಟ್ರಿ ಅಂತ?
ಆರಂಭದಲ್ಲಿ ಎರಡು ರೂಪಾಯಿ ಕನಿಷ್ಠ ಕೂಲಿ ಅಂದರೆ ಒಂದು ದಿನದ ಮಜೂರಿ ಅಂತ ಹೇಳಿದ್ರೆ ಎರಡು ರೂಪಾಯಿ ಅಂತಿತ್ತು, ಇಲ್ಲಿ ಆಣೆ ಲೆಕ್ಕದಲ್ಲಿತ್ತು. ಅದೆಲ್ಲ ಹೋಗಿ ಇವತ್ತು ಕನಿಷ್ಠ ಕೂಲಿಯನ್ನು ಸರ್ಕಾರ ಏನು ಪ್ರಕಟಣೆ ಮಾಡಿದೆ ಅದಕ್ಕಿಂತಲೂ ಒಂದು ಸ್ವಲ್ಪ ಹೆಚ್ಚಿಗೆ ಪ್ರಮಾಣದಲ್ಲಿ ನಮಗೆ ಪ್ರಯೋಜನಗಳನ್ನು ಪಡೀಲಿಕ್ಕೆ ಇವತ್ತು ಸಾಧ್ಯ ಆಗಿದೆ. ಇವತ್ತು ಹಂಚಿನ ಕೈಗಾರಿಕೆಯಲ್ಲಿ ಹೊಸದಾಗಿ ಒಬ್ಬ ಕಾರ್ಮಿಕ ಬಂದರೆ ಅವನಿಗೆ ನಾನ್ನೂರ ಅರವತ್ತಾರು ರೂಪಾಯಿ ಕನಿಷ್ಠ ವೇತನ ಮತ್ತು ನೂರ ಒಂಬತ್ತು ರೂಪಾಯಿ ಡಿ ಎ ಇವತ್ತು ಸಿಗ್ತಾ ಇದೆ. ಒಟ್ಟಾರೆ ಒಂದು ಐನೂರ ಎಪ್ಪತ್ತೈದು ರೂಪಾಯಿ ಇವತ್ತು ಒಂದು ದಿನದ ಮಜೂರಿ ಆಗ್ತದೆ. ಅದ್ರ ಜೊತೆಯಲ್ಲೇ ಬೇರೆ ಕಾನೂನುಬದ್ಧ ಸವಲತ್ತುಗಳು, ಅದು ಇ ಎಸ್ ಎ ಇರ್ಬೋದು, ಪ್ರಾವಿಡೆಂಟ್ ಫಂಡ್ ಇರ್ಬೋದು, ಹಬ್ಬದ ರಜೆ ಸಂಬಳ ಇರ್ಬೋದು, ಹಕ್ಕಿನ ರಜೆ ಸಂಬಳ ಇರ್ಬೋದು, ಗ್ರ್ಯಾಚ್ಯುಟಿ ಇರ್ಬೋದು, ಇವೆಲ್ಲವೂ ಸವಲತ್ತುಗಳು ಸೇರಿ ಇವತ್ತೊಂದು ಉತ್ತಮವಾದಂಥ ಮೊತ್ತವನ್ನು ಸಂಭಾವನೆಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಬೇರೆ ಕೆಲಸಗಳಿಗಿಂತ ಇದು ಒಂದು ಬಿ ಭಿನ್ನ ಒಂದು ವಿಭಿನ್ನವಾದಂಥ ಕೆಲಸ. ಯಾಕಂತ ಹೇಳಿದರೆ ಬೆಳಿಗ್ಗೆ ಎಂಟು ಗಂಟೆಗೆ ಕೆಲಸ ಆರಂಭ ಮಾಡಿದರೆ ಹನ್ನೊಂದು ಗಂಟೆಗೂ ಕೆಲಸ ಮುಗಿಯುವಂಥದ್ದು, ಅಂದರೆ ಕಾಂಟ್ರಾಕ್ಟ್ ಪದ್ಧತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಸಂಜೆ ಆರು ಗಂಟೆ ಐದು ಗಂಟೆವರೆಗೆ ನಿಲ್ಲಬೇಕು ಅನ್ನುವಂಥ ಪ್ರಶ್ನೆ ಇಲ್ಲ. ಹಾಗಾಗಿ ಕೆಲವು ಕಾರ್ಮಿಕರಿಗೆ ಅದರಿಂದ ಬೇರೆ ಹೊರಗಡೆ ಹೋಗಿ ಕೂಡ ಏನಾದರೂ ದುಡಿಮೆ ಮಾಡಲಿಕ್ಕೆ ಅಥವಾ ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಕೃಷಿ ಕೆಲಸ ಮಾಡಲಿಕ್ಕೂ ಕೂಡ ಅನುಕೂಲ ಇದೆ. ಹಾಗಾಗಿ ಕಾರ್ಮಿಕರಿಗೆ ಈಗ ದುಡಿಯುವಂಥ ಕಾರ್ಮಿಕರ ಹಂಚಿ ಕೈಗಾರಿಕೆಯಲ್ಲಿ ಸ್ವಲ್ಪ ಉತ್ತಮವಾದಂಥ ವಾತಾವರಣ ಇದೆ. ಕಳೆದ ಎರಡು ಮೂರು ವರ್ಷಗಳಿಂದ ಹಂಚಿಗೂ ಕೂಡ ಉತ್ತಮ ಬೇಡಿಕೆ ಇತ್ತು. ಕಾರ್ಖಾನೆ ಒಳಗೆ ಹೆಚ್ಚು ಹೆಚ್ಚು ಕೆಲಸ ಮಾಡಲಿಕ್ಕೆ ಸಾಮರ್ಥ್ಯ ಇದ್ದವರಿಗೆ ಅವಕಾಶ ಕೂಡ ಇತ್ತು. ಆದರೆ ಈ ವರ್ಷ ಇತ್ತೀಚಿನ ದಿನಗಳಲ್ಲಿ ಈಗಲೂ ಮತ್ತೆ ಬಿಕ್ಕಟ್ಟು ಆವರಿಸ್ಕೊಳ್ತಾ ಇದೆ. ಒಂದು ಎರಡು ಮೂರು ಕಾರ್ಖಾನೆ ಬಿಟ್ಟರೆ ಉಳಿದ ಎಲ್ಲ ಕಾರ್ಖಾನೆಗಳಲ್ಲೂ ಸ್ವಲ್ಪ ಮೂರು ನಾಲ್ಕು ಲಕ್ಷ ಹಂಚುಗಳು ದಾಸ್ತಾನಾಗ್ತಾ ಇರುವಂಥ ಸ್ಥಿತಿ ಇದೆ. ಇನ್ನು ಕೆಲಸದ ಪ್ರಮಾಣ ಹೆಚ್ಚಿಗೆ ಆಗಬೇಕಷ್ಟೇ, ಕಾದು ನೋಡಬೇಕಾಗಿದೆ.
ಕಾರ್ಮಿಕರ ಬದುಕು ತುಂಬ ಸಂಕಷ್ಟದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದು ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡ್ಕೊಳ್ತೀರಿ, ಅದ್ರ ಮುಖಾಂತರ ಒಂದು ಅವರಿಗೆ ಬದುಕನ್ನು ಕಟ್ಕೊಟ್ರಿ ಅಂತೇಳಿ ಬಹಳಷ್ಟು ಕಡೆಗಳಲ್ಲಿ ಕಾರ್ಮಿಕರನ್ನು ವಿಚಾರಣೆ ಮಾಡಿದಾಗ ಹೇಳಿರುವಂಥ ಮಾತುಗಳು. ಈ ಸಹಕಾರಿ ಸಂಘ ಸ್ಥಾಪನೆ ಆಗಿದ್ದು ಯಾವಾಗ, ಅದರಿಂದ ಏನೇನೆಲ್ಲ ನೀವು ಫೆಸಿಲಿಟೀಸ್ಗಳನ್ನು ಕಾರ್ಮಿಕರಿಗೆ ಕೊಡ್ತಾ ಇದ್ದೀರಿ ಅಂತ?
ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೆಂಟರ ಸುಮಾರಿಗೆ ನಾವು ಹಂಚು ಕಾರ್ಮಿಕರ ಸಹಕಾರಿ ಸಂಘ ಅಂತೇಳಿ ಹೇಳಿ ಆರಂಭ ಮಾಡಿದ್ದೇವೆ. ಇದನ್ನು ಆರಂಭ ಮಾಡುವ ಮೂಲ ಉದ್ದೇಶ ಇರುವ ಇದ್ದದ್ದು ಆವತ್ತಿನ ಗಳಿಗೆಯಲ್ಲಿ ನಮ್ಮ ಒಡೇರೋಬ್ಳಿ ಅನ್ನುವಂಥದ್ದು, ಅಂದರೆ ಎಂಟು ಮತ್ತು ಒಂಬತ್ತನೇ ವಾರ್ಡು ಈ ಕುಂದಾಪುರ ಪುರಸಭೆ ಒಳಗೆ ಒಂದು ಭಾಳ ಕಾರ್ಮಿಕರ ಪ್ರಭಾವ ಇರುವಂಥ, ಹೆಚ್ಚು ಕಾರ್ಮಿಕರೇ ಆ ಭಾಗದಲ್ಲಿ ಇರುವಂಥ ಒಂದು ಪ್ರದೇಶ ಆಗಿತ್ತು. ಆ ಪ್ರದೇಶದ ಒಂದು ಸೊಸೈಟಿಯ, ಅಂದರೆ ರೇಷನ್ ವ್ಯವಸ್ಥೆ ಕೊಡುವಂಥ ಸೊಸೈಟಿಯ ಆ ರೇಷನ್ ವ್ಯವಸ್ಥೆ ಮುರಿದು ಬಿದ್ದದ್ರಿಂದ ಅದನ್ನು ನಾವೇ ಯಾಕೆ ಆರಂಭ ಮಾಡ್ಬೋದು ಕಾರ್ಮಿಕ ಚಳವಳಿ ಅಂತೇಳಿ ಹೇಳಿ ಮನಗಂಡು ನಮ್ಮ ಹಿರಿಯ ಮುಖಂಡರೆಲ್ಲ ಸೇರಿ ನಾವೇ ಒಂದು ಸಹಕಾರಿ ಸಂಘವನ್ನು ಮಾಡಬೇಕು ಅಂತೇಳಿ ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೆಂಟರ ಸುಮಾರಿಗೆ ಹಂಚು ಕಾರ್ಮಿಕರ ಸಹಕಾರಿ ಸಂಘ ಅಂತೇಳಿ ನಾವು ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಆ ಸ್ಥಾಪನೆ ಮಾಡಿಕೊಂಡಾಗ ನಮಗೆ ಆ ರೇಷನ್ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆ ಬೇಕಾದಂಥ ಕಟ್ಟಡ ಅದು ಇದು ಎಲ್ಲ ಭಾಳ ತೊಂದರೆ ಆಯಿತು. ಹಾಗಾಗಿ ನಾವು ಹಣಕಾಸಿನ ವ್ಯವಹಾರ, ಅಂದರೆ ಕಾರ್ಮಿಕರಿಗೆ ಆರ್ಥಿಕ ಸಂಕಷ್ಟ ಬಂದಾಗ ಈ ಸಹಕಾರಿ ಸಂಘದ ಮೂಲಕ ಅವರಿಗೆ ಸಹಾಯ ಮಾಡ್ಬೋದು. ಅವರು ಎಲ್ಲೆಲ್ಲೋ ಹೋಗಿ ಹೆಚ್ಚು ಹೆಚ್ಚು ಬಡ್ಡಿ ಮೇಲೆ ಸಾಲ ಪಡೆಯುವಂಥದ್ದು ಬೇಡ, ಮತ್ತು ಅವರಿಗೆ ಯಾವಾಗಲೂ ಅಗತ್ಯ ಬಿದ್ದಾಗ ತಕ್ಷಣಕ್ಕೆ ಸಿಗುವಂಥದ್ದು ಎಲ್ಲ ಸಿಗುತ್ತೆ. ಯಾಕೆಂದರೆ ಅವರು ಫ್ಯಾಕ್ಟ್ರಿಯಲ್ಲೇ ಒಬ್ಬ ಈ ಸಹಕಾರಿ ಸಂಘದ ಡೈರೆಕ್ಟರ್ ಇರೋದ್ರಿಂದ ಅವ್ರಿಗೆ ಸಂಪರ್ಕ ಮಾಡಲಿಕ್ಕೆ ಸುಲಭ ಆಗುತ್ತೆ ಅಂತೇಳಿ ಹೇಳಿ ಸುಮಾರು ಎರಡು ಸಾವಿರ ರೂಪಾಯಿಯಿಂದ ಆರಂಭ ಮಾಡಿದಂಥ ಒಂದು ಸಹಕಾರಿ ಸಂಘ ಸಾಲ ಕೊಡುವಂಥದ್ದನ್ನು ಇವತ್ತು ಮನೆ ಕಟ್ಟಲಿಕ್ಕೆ ಕೊಡುವುದಾದರೆ ಸುಮಾರು ಇಪ್ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಕೂಡ ನಮ್ಮ ಸಹಕಾರಿ ಸಂಘದ ಸದಸ್ಯರಿಗೆ ನಾವು ಮನೆ ಕಟ್ಟಲಿಕ್ಕೆ ಸಾಲ ಕೊಡ್ತೇವೆ. ಆಮೇಲೆ ನಮ್ಮಲ್ಲಿ ಶ್ರಮಶಕ್ತಿ ದಿನವಹಿ ಠೇವಣಿ ಪಿಗ್ಮಿ ಅಂತೇಳಿ ಸಂಗ್ರಹ ಮಾಡ್ತೇವೆ. ಎಸ್ ಬಿ ಖಾತೆ, ಎಫ್ ಡಿ, ಚಿನ್ನಾಭರಣಗಳ ಮೇಲೆ ಸಾಲ, ವಾಹನ ಸಾಲ, ಹೀಗೆ ಹತ್ತು ಹಲವು ರೀತಿಯಲ್ಲಿ ನಾವು ಒಂದು ಸಹಕಾರಿ ಸಂಘದ ಮೂಲಕ ನಮ್ಮ ಕಾರ್ಮಿಕರಿಗೆ, ಸದಸ್ಯರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ, ನಮ್ಮ ಹಿತೈಷಿಗಳಿಗೂ ಕೂಡ ನಾವು ಸಿ ತರಗತಿ ಸದಸ್ಯರನ್ನಾಗಿ ಮಾಡಿಕೊಂಡು ಎಲ್ಲ ರೀತಿಯ ಸಹಕಾರಿ ಸಂಘದ ನೆರವನ್ನು ಕೊಡಲಿಕ್ಕೆ ಇವತ್ತು ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಸುಮಾರು ಎರಡು ಸಾವಿರದಷ್ಟು ನಮ್ಮ ಎ ತರಗತಿ ಸದಸ್ಯರು, ನಾಲ್ಕೂವರೆ ಸಾವಿರದಷ್ಟು ಸಿ ತರಗತಿ ಸದಸ್ಯರು ಇದ್ದು ಸುಮಾರು ಹದಿಮೂರು ಹದಿನಾಲ್ಕು ಲಕ್ಷ ರೂಪಾಯಿ ನಮ್ಮ ಸದಸ್ಯರ ಠೇವಣಿಗಳಿವೆ. ಐದು ಕೋಟಿ ರೂಪಾಯಿ ನೆರಕು ಠೇವಣಿ ಇದೆ. ಇವತ್ತು ಹದಿನೈದು ಕೋಟಿ ರೂಪಾಯಿ ವಾರ್ಷಿಕ ವ್ಯವಹಾರಗಳನ್ನು ಮಾಡ್ತಾ ನಾವು ಇವತ್ತು ಹತ್ತಾರು ಲಕ್ಷ ರೂಪಾಯಿ ಲಾಭವನ್ನು ಕೂಡ ಗಳಿಸ್ತಾ ಇದ್ದೇವೆ. ನಾಲ್ಕಾರು ಜನರಿಗೆ ಉದ್ಯೋಗ ಕೊಡಲಿಕ್ಕೂ ಸಾಧ್ಯ ಆಗಿದೆ. ಬೇರೆ ಬೇರೆ ಕೆಲಸ ಮಾಡಿಕೊಂಡವರು ಇವತ್ತು ನಮ್ಮ ಸಹಕಾರಿ ಸಂಘದಲ್ಲಿ ಪಿಗ್ಮಿ ಸಂಗ್ರಹಕಾರಕರಾಗಿ ಕೆಲಸ ಮಾಡಿ ಅವರು ಕೂಡ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಆ ದಿಸೆಯಲ್ಲಿ ಈ ಒಂದು ಪ್ರಯತ್ನ ಎಲ್ಲ ವಿಭಾಗದಲ್ಲೂ ಕಾರ್ಮಿಕರು ಸಹಕಾರಿ ಸಂಘವನ್ನು ಆರಂಭ ಮಾಡುವ ಮೂಲಕ ಆ ಒಂದು ಕಾರ್ಮಿಕರಿಗೆ ಕೂಡ ಸಹಾಯ ಮಾಡೋದ್ರ ಜೊತೆಯಲ್ಲಿ ನಮ್ಮ ಊರಿನ ಜನರಿಗೂ ಕೂಡ ಒಂದು ಸಹಕಾರಿ ಸಂಘದ ತತ್ವದಡಿ ಸಹಾಯ ಸಹಕಾರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ನಮ್ಮ ಒಂದು ಅನುಭವ ಮತ್ತೊಂದು ಸ್ಫೂರ್ತಿಯಾಗಿದೆ ಅಂತೇಳಿ ಹೇಳಿ ನಾವು ಹೇಳ್ತೇವೆ. ಮೊದಲಿಗೆ ನಾವು ಆರಂಭದಲ್ಲಿ ಒಂದು ಚಿಕ್ಕ ಕೋಣೆಯಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಇತ್ತು. ಈಗ ಸ್ವಂತ ಕಚೇರಿ ಒಂದು ಸಾವಿರದಷ್ಟು ಸ್ಕ್ವೇರ್ ಫೀಟ್ನ ಒಂದು ಸ್ಥಾ ಸ್ವಂತ ಕಚೇರಿಯನ್ನು ಕೊಂಡ್ಕೊಂಡಿದ್ದೇವೆ. ಸುಮಾರು ಹತ್ತು ಲಕ್ಷ ರೂಪಾಯಿವರೆಗೆ ಅದಕ್ಕೆ ವ್ಯಯ ಮಾಡಿದ್ದೇವೆ. ಈಗ ಆಧುನಿಕ ರೀತಿಯಲ್ಲಿ ಕಂಪ್ಯೂಟರೀಕರಣ ಮಾಡಿ ಎಲ್ಲ ರೀತಿಯ ಬ್ಯಾಂಕಿಂಗ್ ವ್ಯವಹಾರಗಳನ್ನು ಕೂಡ ನಾವು ಮಾಡಲಿಕ್ಕೆ ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ, ಮಾಡ್ತಾ ಇದ್ದೇವೆ ಕೂಡ. ಎಲ್ರಿಗೂ ಒಳ್ಳೆಯ ಸೇವೆ ಸಿಗ್ತದೆ. ಸಂಜೆ ಆರು ಗಂಟೆವರೆಗೂ ಕೂಡ ನಮ್ಮಲ್ಲಿ ಸೇವೆ ಸಿಕ್ಕುವಂಥದ್ದು ಭಾಳ ವಿಶೇಷ. ಎಲ್ಲ ಕಡೆ ಐದು ಗಂಟೆಗೆ ಕ್ಲೋಸ್ ಆಗಿದ್ರೆ ನಾವು ಆರು ಗಂಟೆವರೆಗೂ ಇಟ್ಕೊಳ್ತೇವೆ. ಮತ್ತು ಭಾಳ ಅಗತ್ಯ ತುರ್ತು ಸಂದರ್ಭದಲ್ಲಿ ನಾವು ಅವರ ಕಷ್ಟಗಳನ್ನು ಅರಿತು ಅವರಿಗೆ ಬೇಕಾದಂಥ ಸಹಾಯವನ್ನು ಈ ಸಹಕಾರಿ ಸಂಘದಿಂದ ಮಾಡಲಿಕ್ಕೆ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ಹನ್ನೆರಡು ಮಂದಿ ನಿರ್ದೇಶಕರುಗಳಿದ್ದು ನಾವು ಕೆಲಸ ಮಾಡ್ತಾ ಇದ್ದೇವೆ. ಸಿಬ್ಬಂದಿಗಳು ನಾಲ್ಕು ಮಂದಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿ ಈ ಸಂದರ್ಭದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು.
ಒಂದು ಸರ್ಕಾರ ಮಾಡಬೇಕಾಗಿರುವಂತಹ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಅಂದರೆ ಕಾರ್ಮಿಕರಿಗೆ ಸೌಲಭ್ಯವನ್ನು ಕೊಟ್ಟು ಅವರ ಕುಟುಂಬವನ್ನು ನಡೆಸೋ ರೀತಿಯೊಳಗಡೆ ಯಾವ ಥರದ ಸಹಾಯ ಬೇಕೋ ಸಹಾಯವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಹಾಗಾಗಿ ಕೊನೆಯ ಪ್ರಶ್ನೆಗೆ ಬರೋದಾದರೆ, ಒಂದು ಕಡೆ ಈ ರೀತಿಯ ಸಹಕಾರಿ ಸಂಘಗಳನ್ನು ಉಳಿಸ್ಬೇಕಾಗಿರುವಂಥದ್ದು ಸರ್ಕಾರದ ಜವಾಬ್ದಾರಿಯೂ ಹೌದು. ಹಾಗಾಗಿ ಸರ್ಕಾರಕ್ಕೆ ನೀವೇನು ಮನವಿ ಮಾಡ್ತೀರಿ?
ಹಂಚು ಉದ್ಯಮಕ್ಕೆ ಸರ್ಕಾರ ಯಾವುದೇ ರೀತಿಯಲ್ಲಿ ಸಹಕಾರ ಮಾಡ್ತಾ ಇಲ್ಲ ಇವತ್ತು. ಆ ಹಂಚು ಉದ್ಯಮವನ್ನು ಉಳಿಸಿ ಬೆಳೆಸಿದರೆ ನಮ್ಮ ಸಹಕಾರಿ ಸಂಘಕ್ಕೂ ಕೂಡ ಅನುಕೂಲ ಆಗುತ್ತೆ. ಯಾಕೆ ಅವರ ಸ್ಯಾಲ್ರಿ ಆಧಾರದ ಮೇಲೆ ನಾವು ಇನ್ನೂ ಹೆಚ್ಚು ಹೆಚ್ಚು ಅವರಿಗೆ ಸಾಲ ಸಹಾಯ ಸಹಕಾರವನ್ನು ಕೊಡಲಿಕ್ಕೆ ಸಹಕಾರಿ ಸಂಘ ಸಾಧ್ಯ ಆಗುತ್ತೆ. ಅದು ಮೂಲ ಇರುವಂಥದ್ದು ಹಂಚು ಕಾರ್ಮಿಕರ ಸಹಕಾರಿ ಸಂಘ ಆಗೋದ್ರಿಂದ ಹಂಚು ಉದ್ಯಮ ಇವತ್ತು ಬಲಿಷ್ಠ ಆಗಬೇಕು, ಗಟ್ಟಿ ಆಗಬೇಕು. ಅದಕ್ಕೆ ಸರ್ಕಾರ ಹಲವು ರೀತಿಯಲ್ಲಿ ನೆರವು ನೀಡಬಹುದು. ಯಾಕಂತ ಈಗ ಮೀನುಗಾರರಿಗೆ ಕರಾವಳಿಯಲ್ಲಿ ಅವರಿಗೆ ಡೀಸೆಲ್ ಸಬ್ಸಿಡಿ, ಸೀಮೆಎಣ್ಣೆ ಸಬ್ಸಿಡಿ ಅಂತ ಕೊಡ್ತಾರೆ. ಅದೇ ಹಂಚು ಕಾರ್ಮಿಕರು ಕೂಡ ದುಡಿಯೋರೆ, ಅವರಿಗೂ ಕೂಡ ಅವ್ರ ಕುಟುಂಬಕ್ಕೆ ನೆರವಾಗಲಿಕ್ಕೆ ಈ ಕೈಗಾರಿಕೆ ಉಳಿಬೇಕು. ಅದಕ್ಕೆ ಸರ್ಕಾರ ಹಂಚು ಉದ್ಯಮಕ್ಕೆ ಬೇಕಾದಂಥ ಕೆಲವು ರಿಯಾಯಿತಿಗಳನ್ನು ಕೊಡ್ಬೋದು. ಮುಖ್ಯವಾಗಿ ಇವತ್ತು ಡೀಸೆಲ್ ಸಬ್ಸಿಡಿ ಕೊಡ್ಬೋದು, ಸೀಮೆ ಎಣ್ಣೆಯನ್ನು ಸಬ್ಸಿಡಿಯಲ್ಲಿ ಒದಗಿಸ್ಬೋದು, ಕಟ್ಟಿಗೆಯನ್ನು ಸ್ವಲ್ಪ ಸಬ್ಸಿಡಿಯಲ್ಲಿ ಕೊಡ್ಬೋದು. ಮತ್ತು ಸರ್ಕಾರ ರಚನೆ ಮಾಡುವಂಥ ಎಲ್ಲ ಕಟ್ಟಡಗಳಿಗೂ ಹಂಚಿನ ಹೊದಿಕೆ ಮೇಲೆ ಹಾಕಬೇಕು ಅನ್ನುವಂಥ ಕಡ್ಡಾಯವನ್ನು ಮಾಡಿದರೆ ಹಂಚು ಉದ್ಯಮ ಸ್ವಲ್ಪ ಚೇತರಿಸ್ಕೊಳ್ಳಿಕ್ಕೆ ಸರ್ಕಾರದಿಂದ ಪ್ರೋತ್ಸಾಹ ಸಿಗದಾಗುತ್ತೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರಾವಳಿ ಭಾಗದಲ್ಲಿ ಇವತ್ತು ಮರಳು ತೆಗಿಲಿಕ್ಕೆ ಭಾಳ ತೊಂದರೆ ಆಗ್ತಾಯಿದೆ. ಗಣಿ ಇಲಾಖೆಯಿಂದ ಆಕ್ಷೇಪಗಳು ಬರ್ತಾಯಿದೆ. ಅದರ ಪ್ರಭಾವದಿಂದಾಗಿ ನಾವು ಆವೆ ಮಣ್ಣು ತೆಗಿಲಿಕ್ಕೂ ಕೂಡ ತೊಂದರೆಗಳನ್ನು ನಾವು ಎದುರಿಸುವಂಥದ್ದು ಕಾಣ್ತಾ ಇದ್ದೇವೆ. ಆವೆ ಮಣ್ಣು ಸಿಗಲೇ ಇದ್ದರೆ ಇದಕ್ಕೆ ಬದಲಿ ವ್ಯವಸ್ಥೆ ಇಲ್ಲ, ಹಂಚು ಕಾರ್ಮಿಕರು ಹಂಚು ಕೈಗಾರಿಕೆ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆವೆ ಮಣ್ಣು ತೆಗೀಲಿಕ್ಕೆ ಒಂದು ಸ್ವಲ್ಪ ರಿಯಾಯಿತಿಗಳನ್ನು ಸರ್ಕಾರ ಕೊಡುವಂಥದ್ದು, ಮತ್ತು ಸೀಮೆಎಣ್ಣೆ ಕಟ್ಟಿಗೆ ಹಂಚಿಗೆ ಮಾರ್ಕೆಟ್ ಮಾಡುವಂಥ ರೀತಿಯಲ್ಲಿ ಸರ್ಕಾರಿ ಕಚೇರಿಗಳಿಗೆ ಹಂಚನ್ನು ಒದಗಿಸುವಂಥದ್ದು, ಈ ಎಲ್ಲ ರೀತಿಯಲ್ಲಿ ಸರ್ಕಾರ ಸಹಾಯಗಳನ್ನು ಮಾಡಿ ಈ ಒಂದು ಸಾವಿರಾರು ಕುಟುಂಬಗಳಿಗೆ ಒಂದು ನೆರವನ್ನು ನೀಡ್ಬೋದು, ಈ ಕೈಗಾರಿಕೆಯನ್ನು ಉಳಿಸ್ಕೊಳ್ಬೋದು. ಇವತ್ತು ಉಡುಪಿಯಲ್ಲಿ, ಮಂಗಳೂರಿನಲ್ಲಿ, ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕಡೆ ಇವತ್ತು ಹಂಚು ಉದ್ಯಮ ನಶಿಸಿ ಹೋಗ್ತಾ ಇದೆ. ಕುಂದಾಪುರದಲ್ಲೂ ಕೂಡ ಆರಂಭದಲ್ಲಿ ಸುಮಾರು ಹದಿನೆಂಟು ಕಾರ್ಖಾನೆಗಳಿದ್ದದ್ದು ಇವತ್ತು ಹತ್ತು ಕಾರ್ಖಾನೆಗಳಿಗೆ ಬಂದು ನಿಂತಿದೆ. ಹಾಗಾಗಿ ಈ ಇದ್ದ ಕೈಗಾರಿಕೆಗಳನ್ನು ಉಳಿಸ್ಕೊಳ್ಳಿಕ್ಕೆ ಇವತ್ತು ಸರ್ಕಾರ ಎಲ್ಲ ರೀತಿಯ ನೆರವು ನೀಡಬೇಕು ಅಂತೇಳಿ ಹೇಳಿ ನನ್ನ ಒಂದು ಕಳಕಳಿಯ ಕಾರ್ಮಿಕರ ಪರವಾದಂಥ ಮನವಿ.
ಆ, ಹೆಂಚು ಉದ್ಯಮದ ಬಗ್ಗೆ ಮತ್ತು ಅಲ್ಲಿರುವಂತಹ ಕಾರ್ಮಿಕರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಮತ್ತು ಆ ಕಾರ್ಮಿಕರಿಗೆ ಬದುಕನ್ನು ಕಟ್ಟಿಕೊಡ್ಲಿಕ್ಕಾಗಿ ಆ, ಸ್ಥಾಪನೆ ಮಾಡಿದಂತಹ ಸಹಕ ಸಹಕಾರಿ ಸಂಘದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಟ್ಟಿದ್ದೀರಿ. ಹಾಗಾಗಿ Janashakthi Media ದ ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದಿಷ್ಟು ಎಚ್ ನರಸಿಂಹಯ್ಯ ಅವರ ಮಾತಾಗಿತ್ತು. ಆ, ಇಲ್ಲಿ ಪ್ರಮುಖವಾಗಿ ಯೋಚನೆ ಮಾಡಬೇಕಾಗಿರುವಂಥದ್ದು ಏನು ಅಂತ ಹೇಳಿದ್ರೆ, ಹೆಂಚು ಉದ್ಯಮ ಉಳಿಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಅದು ಕಾರ್ಮಿಕರಿಗೆ ಕೆಲಸವನ್ನು ಕೊಡುತ್ತೆ, ಕಾರ್ಮಿಕರು ಅದರಿಂದ ಮನೆಯನ್ನು ಕೂಡ ನ- ನಿರ್ವಹಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಒಂದು ಹೆಂಚು ಉದ್ಯಮಕ್ಕೆ ಸರ್ಕಾರದ ಬೆಂಬಲ ಮತ್ತು ಈ ರೀತಿಯ ಸಹಕಾರಿ ಸಂಘಗಳಂದರೆ ಕಾರ್ಮಿಕರನ್ನ ನೋಡ್ಕೊಳ್ತಾ ಇರುವಂತಹ, ಕಾರ್ಮಿಕರಿಗೆ ಭದ್ರತೆಯನ್ನು ಕೊಟ್ಟು ಸಹಕಾರವನ್ನು ಮಾಡ್ತಾ ಇರತಕ್ಕಂತಹ ಸಹಕಾರಿ ಸಂಘಗಳೇನಿದಾವೆ, ಇವನ್ನ ಉಳಿಸಿ ಬೆಳೆಸುವಂತಹ ಕೆಲಸವನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಎರಡೂ ಸರ್ಕಾರಗಳು ದಿಟ್ಟವಾಗಿರ್ತಕ್ಕಂತಹ ನಿರ್ಧಾರವನ್ನು ಮಾಡಲಿ ಅಂತ ಆಶಿಸ್ತಾ ಇವತ್ತಿನ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.